ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ಕ್ರಾಂತಿಕಾರಿ ರೈತ ಸಂಘದ ಒಂದು ಸುದ್ದಿ ತೆಗೆದುಕೊಂಡು ಬಂದಿದ್ದೀನಿ ವೀಕ್ಷಕರೇ. ಕರ್ನಾಟಕ ರಾಜ್ಯ ಸರ್ಕಾರ ಒಂದು ರೈತರನ್ನು ಮಾರಣ ಹೋಮ ಮಾಡುವಂಥ ಒಂದು ಭೂಸ್ವಾಧೀನ ಕಾಯ್ದೆಯನ್ನು ತಂದಿದ್ದು ಅಕ್ಷಮ್ಯ ಅಪರಾಧ. ಇದರ ಬಗ್ಗೆ ನಾವು ಈ ಹಿಂದೆನೂ ಹೇಳಿದ್ವಿ. ಯಾಕೆಂದರೆ ಹಣ ಇದ್ದವನು ಜಮೀನು ಖರೀದಿ ಮಾಡಬಹುದು. ಇದೊಂದು ಮಹಾ ಮಾರಕ ಕಾಯಿಲೆಯ, ಕೊರೋನಾಕ್ಕಿಂತಲೂ ದೊಡ್ಡ ವೈರಸ್ ಕಾಯ್ದೆ ಇದು. ಇದನ್ನು ತಕ್ಷಣ ಯಡಿಯೂರಪ್ಪ ನಿಲ್ಲಿಸಬೇಕು. ಇದನ್ನು ಸುಗ್ರೀವಾಜ್ಞೆ ಮುಖಾಂತರ ಯಾವುದೇ ಸೆಷನ್ದಲ್ಲಿ ಗೊತ್ತುವಳಿ ಇಲ್ಲದೆ, ಯಾವುದೇ ಶಾಸಕರ ಅಭಿಪ್ರಾಯವಿಲ್ಲದೆ, ಎಷ್ಟೊಂದು ಲಘು ಬಗೆಯಿಂದ ತರಾತುರಿಯಿಂದ ರಾಜ್ಯಪಾಲರ ಹತ್ರ ಅಂಕಿತ ತೆಗೆದುಕೊಂಡು ಇದೊಂದು ಕಾಯ್ದೆ ಜಾರಿ ಮಾಡ್ತಾರಂದ್ರೆ ಇದು ಎಲ್ಲ ದೊಡ್ಡ ಭೂಗರ್ಭ ಭೂಗಳ್ಳರು, ಗಣಿ ಭೂಗಳ್ಳ ಮಾಡಿದವರು, ಅನೇಕ ಶ್ರೀಮಂತರ ಪಾಲಾಗಿ ಬಡ ರೈತರ ಜಮೀನನ್ನ ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಅವರಿಗೆ ಹಚ್ಚಿ, ಆಮಿಷಗಳನ್ನು ಹಚ್ಚಿ ಉದ್ಯೋಗಗಳನ್ನ ನೀಡುತ್ತೇನಂತ ಸುಳ್ಳು ಭರವಸೆಗಳನ್ನ ನೀಡಿ ಆ ಬಡ ರೈತರನ್ನ ಕಂಗಾಲು ಮಾಡಿ ಭಿಕ್ಷೆ ಬೇಡುವಂತ ಪರಿಸ್ಥಿತಿ ರೈತರನ್ನ ಮಾಡುವ ಇದೊಂದು ಕರಾಳ ಕಾನೂನನ್ನ ನಿಷೇಧಿಸಬೇಕೆಂದು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರಾದ MD ನಂಜುಂಡಸ್ವಾಮಿಯವರ ಪ್ರೇರಣೆ ಹೊಂದಿದಂತ, ಸುಂದರೇಶ್ ಅವರ ಜೊತೆ ಒಡನಾಟಿ ಸಂಬಂಧ ಹೊಂದಿದಂತ ಈ ಚೂನಪ್ಪ ಪೂಜಾರಿ ಕ್ರಾಂತಿಕಾರಿ ಖತರ್ನಾಕ್ ಭಾಷಣ ಮಾಡಿದ್ದು. ಇವತ್ತು ಪ್ರೊಫೆಸರ್ MD Nanjundaswamy ಹಾಗೆ ವಿಧಾನಸೌಧ ಗಡಗಡ ನಡಗುವಂತೆ ಸ್ಪೀಚ್ ಮಾಡ್ತಿದ್ರು. ಇವತ್ತು ಘಟಪ್ರಭಾ ಮೃತ್ಯುಂಜಯ ಸರ್ಕಲ್ದಲ್ಲಿ ಚೂನಪ್ಪ ಪೂಜಾರಿ ಮತ್ತು ಅವರ ಸಹಪಾಠಿಗಳಾದಂಥ ಅವರ ಸ್ಪೀಚ್ಗಳನ್ನು ನೋಡಿದರೆ ಯಾವ ರೀತಿ ಕ್ರಾಂತಿಕಾರಿ ಕರಾಳ ಕಾನೂನನ್ನು ಈ ಸರ್ಕಾರ ತಂದಿದೆ. ರೈತರ ಮಾರಣ ಹೋಮ ಮಾಡಲಿಕ್ಕೆ ಮರಣ ಶಾಸನವನ್ನು ಬರೆಯುವಂತ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಈ ತಕ್ಷಣ ಇದನ್ನ ಕಾನೂನನ್ನು ವಾಪಸ್ ತೆಗೆದುಕೊಳ್ಳಬೇಕೆಂದು ರೈತ ಮುಖಂಡ ಚೂನಪ್ಪ ಪೂಜಾರಿ ಕ್ರಾಂತಿಕಾರಿ ಅವರ ಸ್ಪೀಚ್ ಅನ್ನ ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಇವತ್ತು ಮಹತ್ವವಾದ ಸುದ್ದಿ. ಯಾಕೆಂದ್ರೆ ಕಳೆದ ಹಲವಾರು ದಿನಗಳಿಂದ ರಾಜ್ಯಾದ್ಯಂತ ರೈತರು ಇವತ್ತು ಎಲ್ಲ ಹೆದ್ದಾರಿಗಳನ್ನ ಬಂದ್ ಮಾಡಿ 2 ತಾಸುಗಳವರೆಗೆ ಸಾರ್ವಜನಿಕರ ಸಹಕಾರದೊಂದಿಗೆ ಎಲ್ಲರೂ ಇದಕ್ಕೆ ಸಹಕಾರ ಕೊಡಿ, ಯಾವುದೇ ಅಹಿತಕರ ಘಟನೆ ಇಲ್ಲದೆ ಶಾಂತ ರೀತಿಯಿಂದ ಇದೊಂದು ಚಳವಳಿ ಯಶಸ್ವಿಯಾಗಿ ವಿಧಾನಸೌಧದ ಹಿತ್ತಾಳೆ ಕಿವಿಯಂತ ಆಗಿರುವ ಮುಖ್ಯ ಅಧಿಕಾರಿಗಳು, ಮುಖ್ಯಮಂತ್ರಿಗಳು, ರಾಜ್ಯಪಾಲರ ಕಿವಿಗೆ ಮುಟ್ಟುವಂತೆ ಇವತ್ತು ರಾಜ್ಯಾದ್ಯಂತ ಚಳವಳಿ ಮಾಡುತ್ತಿರುವುದು. ಈ ಚಳವಳಿ ಯಶಸ್ವಿ ಆಗಬೇಕೆಂದು ಅನೇಕ ಸಾವಿರಾರು ರೈತರು ಇದರಲ್ಲಿ ಪಾಲ್ಗೊಂಡಿದ್ದು, ಇದು ಕೂಗು ವಿಧಾನಸೌಧದ ಹಿತ್ತಾಳೆ ಕಿವಿಗೆ ಮುಟ್ಟಬೇಕೆಂದು ರೈತ ಸಂಘದ ಮುಖಂಡ ಚೂನಪ್ಪ ಪೂಜಾರಿ ಮಾತಾಡಿದ್ದು. ಸವಿಸ್ತಾರ ವರದಿ ನಮ್ಮ ದೃಶ್ಯ ಚಾನಲ್ ನಂಬರ್ 1 ಚಾನಲ್ ತಾವು ನೋಡಬಹುದು ವೀಕ್ಷಕರೇ. ಇದೊಂದು ಕರಾಳ ಕಾಯ್ದೆ. ಈ ಕರಾಳ ಕಾಯ್ದೆಯಿಂದ ಬಂಡವಾಳಶಾಹಿ, ಬ್ಲ್ಯಾಕ್ ಮನಿ ಬಿಗ್ಗೆಸ್ಟ್ ಗನ್ಸ್ ಅಂತಾರೆ ಅವ್ರಿಗೆ. ಆ ಜನ ಎಲ್ಲ ಇವತ್ತು ಸ್ಟಾಕ್ ಮಾರ್ಕೆಟ್ದಲ್ಲಿ ತಮ್ಮ ನೋಟುಗಳನ್ನು ಭದ್ರ ಬುನಾದಿಯಾಗಿ ತುಂಬಿಕೊಂಡಿದ್ದು, ಆ ಅಕ್ರಮ ಕರಾಳ ಕಪ್ಪು ಹಣದಿಂದ ಯಾರ್ಯಾರೋ ರೈತರ ಜಮೀನನ್ನು ಇವರು ಲಕ್ಷಾಂತರ ಹೆಚ್ಚಿಗೆ ಕೊಟ್ಟು ದುಡ್ಡನ್ನ ಕಬಳಿಸಿ ಆ ರೈತನ ಬೀದಿ ಪಾಲು ಮಾಡುವಂತ ಇದೊಂದು ಮರಣ ಶಾಸನದ ಕಾನೂನು ಇದು ರದ್ದಾಗಬೇಕೆಂದು ಚೂನಪ್ಪ ಪೂಜಾರಿ ಹೇಳಿದ್ದು. ಇದು ನಿಜಕ್ಕೂ ಒಂದು ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ಧುರೀಣನ ಹೇಳಿಕೆ. ಇದು ರೈತರನ್ನ ಬಚಾವ್ ಮಾಡುವುದೊಂದು ನಿಜಕ್ಕೂ ಒಂದು ಸತ್ಯಾಂಶದಿಂದ ಕೂಡಿದ ವಿಷಯವಾಗಿದೆ ವೀಕ್ಷಕರೇ. ಚೂನಪ್ಪ ಪೂಜಾರಿ ಏನ್ ಮಾತಾಡಿದ್ದಾರೆ, ಅವ್ರ ಸಂಗಡಿಗರಾದಂತ ಅವರು ಏನು ಮಾತಾಡಿದ್ದಾರೆ, ಯಾವ ಸಂಘ ರೈತ ಸಮೂಹ ಎಷ್ಟೊಂದು ಜನ ಕೂಡಿದ್ದಾರೆ, ಸೂಕ್ತ ಪೊಲೀಸ್ ಬಂದೋಬಸ್ತ್ Ghataprabha PSI Baldandi ನೆರವೇರಿಸಿದ್ದು ಅದನ್ನು ತಾವು ನೋಡಬಹುದು ದೃಶ್ಯದಲ್ಲಿ ವೀಕ್ಷಕರೇ. ಇದರ ಜೊತೆ ಕಂದಾಯ ಇಲಾಖೆ ಅಧಿಕಾರಿಗಳು ಮನವಿಯನ್ನು ಸ್ವೀಕಾರ ಮಾಡಿ ಇದನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗೆ ಕಳಿಸುತ್ತೇನೆ ಅಂತ ಆಶ್ವಾಸನೆ ಕೊಟ್ಟ ನಂತರ ಶಾಂತ ರೀತಿಯಿಂದ ತಮ್ಮ ಮನೆ ಮನೆಗೆ ಹೋದಂತ ಅನ್ನದಾತ ಬೆನ್ನೆಲುಬು ರೈತ ಅಂತ ಶಾಲುಗಳನ್ನು ಹೊತ್ತುಕೊಂಡು ಎಷ್ಟೊಂದು ಕ್ರಾಂತಿಕಾರಿಯಿಂದ ಈ ಸತ್ಯಾಗ್ರಹವನ್ನು ಒಂದು ಯಶಸ್ವಿಗೊಳಿಸಿದ್ದು ತಾವು ನಮ್ಮ ಚಾನಲ್ ನಂಬರ್ 1ದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಮಹತ್ವವಾದ ಸುದ್ದಿ. ರೈತ ಸಂಘಕ್ಕೆ ಯಾವಾಗಲೂ ರೈತರ ಏಳಿಗೆಗಾಗಿ, ರೈತರ ಬದುಕಿಗಾಗಿ ಎಲ್ಲರ ಸಾರ್ವಜನಿಕರು ಸಹಿತ ಇವತ್ತು ರೈತ ಯಾವ ರೀತಿ ಶ್ರಮ ಪಡ್ತಾ ಇದ್ದಾನೆ, ರೈತನಿಂದ ಯಾವ ದೇಶ ಇವತ್ತು ಈ ಮಟ್ಟಕ್ಕೆ ಬಂದಿದೆ, ರೈತನೇ ಮುಖ್ಯ ಅನ್ನೋದು ಒಂದು ಕರಾಳ ಕಾನೂನನ್ನು ಕಿತ್ತೊಗೆಯುವ ಸಲುವಾಗಿ ಇವತ್ತು ರೈತ ಸರ್ಕಾರ ಮುಂದೆ ಹೋಗಿ ಅಂಗಲಾಚುತ್ತಾನಂದ್ರೆ ಇದು ಒಂದು ಅಕ್ಷಮ್ಯ ಅಪರಾಧ. ಸರ್ಕಾರ, ಶಾಸಕ, ಸಂಸತ್ ಸದಸ್ಯ ತಮ್ಮ ಕೂಗನ್ನ ತಾಕತ್ತಿದ್ರೆ ವಿಧಾನಸಭಾ ಮತ್ತು ಪಾರ್ಲಿಮೆಂಟ್ದಲ್ಲಿ ಕೂಗೊಪ್ಪಿಸಬೇಕು. ಅದಕ್ಕಾಗಿ ನಾವು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೀವಿ ವೀಕ್ಷಕರೇ. MD Nanjundaswamy ಅವರ ಪ್ರೇರಣೆಯೊಂದಿಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಾತಿ ಧರ್ಮದ ಎಲ್ಲ ಸಂಘ ಸಂಸ್ಥೆಗಳ ನಿಗಮಗಳನ್ನ ಮಾಡಿದಿರ. ಅದಕ್ಕೆ ಕೃಷಿ ಅಭಿವೃದ್ಧಿ ನಿಗಮ ಅನ್ನೋದು ಒಂದು ಮಾಡಿಲ್ಲ. ಕೃಷಿ ಅಭಿವೃದ್ಧಿ ನಿಗಮ ಆಗಬೇಕು. ಆಮೇಲೆ ರೈತ ಸಂಘ ಹೋರಾಟಗಾರನಿಂದ ವಿಧಾನ ಪರಿಷತ್ತಿಗೆ ಕನಿಷ್ಠ ರೈತರ ಕೂಗನ್ನು ಅಲ್ಲಿ ಒದರ್ಲಿಕ್ಕೆ, ಎಬ್ಬಿಸಲಿಕ್ಕೆ, ರೈತರ ಸಮಸ್ಯೆಗಳನ್ನ ಆಲಿಸಲಿಕ್ಕೆ ಅಲ್ಲಿ 2 ವಿಧಾನ ಪರಿಷತ್ ಸದಸ್ಯ ಸ್ಥಾನ ರೈತ ಸಂಘದ ಪ್ರತಿನಿಧಿಗಳಿಗೆ ಮಾತ್ರ ಅಲ್ಲಿ ಕೊಡಬೇಕು. ಯಾಕಂದ್ರೆ ಯಾವುದೇ ಚಳವಳಿಗಳು ಸಹಿತ ಆಗೋಲ್ಲ. ಅಲ್ಲಿಯೇ ಅವರು ಶಾಸಕರನ್ನ ಘೇರಾವ್ ಮಾಡಿ ಮಂತ್ರಿಮಂಡಲದಲ್ಲಿ ರೈತರ ಪರವಾದ ಗೊತ್ತುವಳಿಗಳನ್ನ ಸ್ವೀಕಾರ ಮಾಡಲಿಕ್ಕೆ ಇದೊಂದು ಸಹಕಾರಿಯಾಗುತ್ತೆ. 2 ವಿಧಾನ ಪರಿಷತ್ ನಾಮಕರಣವನ್ನ ರೈತ ಸಂಘದ ಮುಖ್ಯಸ್ಥರಿಗೆ ಇದನ್ನ ಮೀಸಲಿಡಬೇಕು. ಆಮೇಲೆ ರೈತ ಕೃಷಿ ಅಭಿವೃದ್ಧಿ ಸಂಘ ಮಾಡಬೇಕು. ಕೃಷಿ ಅಭಿವೃದ್ಧಿ ನಿಗಮ ಮಾಡಿದರೆ ಆ ನಿಗಮಕ್ಕೆ ರೈತ ಸಂಘದ ಧುರೀಣ ಪ್ರತಿನಿಧಿಗೆ ಆ ನಿಗಮದ ಅಧ್ಯಕ್ಷನನ್ನಾಗಿ ಮಾಡಬೇಕು. ಸಂಪುಟ ದರ್ಜೆಯ ಸ್ಥಾನಮಾನ ನೀಡಬೇಕು. ಅದಕ್ಕೆ ರಾಜ್ಯಾದ್ಯಂತ ರೈತರ ಸಮಸ್ಯೆ ಆಲಿಸಲಿಕ್ಕೆ ಆ ರೈತ ಸಂಘ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ತಿರುಗಾಡಿ ಎಲ್ಲ ಸಮಸ್ಯೆಗಳನ್ನ ಆಲಿಸಬೇಕಾಗುತ್ತೆ. ಅದನ್ನು ಮಾಡೇ ಮಾಡ್ತಾರೆ. ಇಂಥ ಚೂನಪ್ಪ ಪೂಜಾರಿನಂತ ಕರ್ನಾಟಕ ರಾಜ್ಯದಲ್ಲಿ ಕ್ರಾಂತಿಕಾರಿ ಲೀಡರು ಉದ್ಭವ ಆಗ್ತಾರಂದ್ರೆ ಯಾಕೆ ಕೃಷಿ ಅಭಿವೃದ್ಧಿ ನಿಗಮವನ್ನು ನಿಭಾಯಿಸಲಿಕ್ಕೆ ಶಕ್ತಿ ಬರಲ್ಲ?
ಎರಡು ವಿಧಾನ ಪರಿಷತ್ತಿನಲ್ಲಿ ಇಂಥವರನ್ನಲ್ಲೂ ಅಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ವಿಧಾನ ಪರಿಷತ್ತಿನಲ್ಲಿ ಪ್ರವೇಶ ಮಾಡಿದರೆ ಅದು ಚಿಂತನ ಮಂಥನ ಚಾವಡಿಯಲ್ಲಿ ಕರ್ನಾಟಕ ರಾಜ್ಯದ ಸಮಸ್ಯೆಗಳನ್ನು ಆಲಿಸಲಿಕ್ಕೆ ಇಂಥ ಒಬ್ಬ ಪ್ರತಿನಿಧಿ ಯೋಗ್ಯ ಆಗ್ತಾನೆ. ರಾಜ್ಯಾದ್ಯಂತ ಯಾವ ಚಳವಳಿಗಳು ನಡೆಯಲ್ಲ, ರೈತ ಸಂಘದ ರೈತರಿಗಾಗುವ ಅನ್ಯಾಯದ ಕೂಗನ್ನು ಅಲ್ಲಿ ಎಬ್ಬಿಸಿದರೆ ಅದನ್ನು ಪ್ರತಿಪಾದಿಸುವಂತ, ಅದನ್ನು ತಕ್ಷಣ ಕ್ರಮ ಕೈಗೊಳ್ಳುವಂತೆ ವಿಧಾನ ಪರಿಷತ್ತಿನಲ್ಲಿ ಈ ಹುದ್ದೆ ಮೀಸಲಿಡಬೇಕೆಂದು ನಂಬರ್ 1 ಚಾನಲ್ ಹೇಳುತ್ತದೆ. ವೀಕ್ಷಕರೇ, ಇದು ಕರ್ನಾಟಕ ರಾಜ್ಯದ ಎಲ್ಲ ರಾಜಕೀಯ ಪಕ್ಷಗಳು ಸಹಿತ ಇದನ್ನು ತೀವ್ರವಾಗಿ ಪರಿಶೀಲನೆ ಮಾಡಿ ತಮ್ಮ ತಮ್ಮ ಕೋಟಾದಲ್ಲಿ ಇದ್ದಂಥ ಒಂದೊಂದು ಸ್ಥಾನವನ್ನು ಎಲ್ಲರೂ ಬಿಟ್ಟುಕೊಟ್ಟು ಸರ್ವಾನುಮತದಿಂದ 2 ಸ್ಥಾನವನ್ನು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕಕ್ಕೆ ರೈತ ಸಂಘದ ಸಮಸ್ಯೆಗಳನ್ನು ಆಲಿಸಲಿಕ್ಕೆ ಮಾತ್ರ ಹೋರಾಟ ಮಾಡಲಿಕ್ಕೆ ಅಲ್ಲಿ ಈ ಸ್ಥಾನವನ್ನು ಕಲ್ಪಿಸಿಕೊಡಬೇಕೆಂದು ನಂಬರ್ 1 ಚಾನಲ್ ಹೇಳುತ್ತದೆ. ವೀಕ್ಷಕರೇ, ಇದೊಂದು ಮಹತ್ವವಾದ ಸುದ್ದಿ. ನಂಬರ್ 1 ಚಾನಲ್ ಫಾಲೋ ಮಾಡಿ, ನಂಬರ್ 1 ಚಾನಲ್ Facebook follow ಮಾಡಿ, ನಂಬರ್ 1 ಚಾನಲ್ SUBSCRIBE ಮಾಡಿ. ವಿಸ್ತಾರವಾಗಿ ಬೆಳೆಯುತ್ತಿರುವ ಚಾನಲ್, ಮಹತ್ವವಾದ ಬಿಸಿಯುವುದ ಸುದ್ದಿಗಾಗಿ ನಂಬರ್ 1 ಚಾನಲ್ ತಪ್ಪದೇ ನೋಡಿ ವೀಕ್ಷಕರೇ. ನಮಸ್ಕಾರ.
ರೈತ ವಿರೋಧಿ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಭೂ ಸ್ವಾಧೀನ ಕಾಯ್ದೆಯನ್ನು ತರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗೆ, ರೈತ ವಿರೋಧಿ ಸರ್ಕಾರಕ್ಕೆ. ಇವತ್ತಿನ ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಗೋಕಾಕ್ ಮತ್ತು ಹುಕ್ಕೇರಿ ಎಲ್ಲ ನನ್ನ ರೈತ ಸಂಘದ ಅಧ್ಯಕ್ಷರೇ, ಜಿಲ್ಲಾ ಪದಾಧಿಕಾರಿಗಳೇ ಮತ್ತು ತಾಯಂದಿರೇ, ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರೇ, ಯುವಕರೇ ಮತ್ತು ಪೊಲೀಸ್ ಅಣ್ಣ ತಮ್ಮಂದಿರೇ, ಮಾಧ್ಯಮ ಮಿತ್ರರೇ, ಏನೋ ಈ ರಸ್ತೆಯನ್ನು ಬಂದ್ ಮಾಡಿ ಇವತ್ತು ಯಾಕ ರೈತರ ಪ್ರತಿಭಟನೆ ಮಾಡತ್ತಾರಪ್ಪ ಅನ್ನೋದ ತಮಗ ಆಶ್ಚರ್ಯ ಆಗಿರ್ಬೇಕು. ಯಾಕಿದು ಮಾಡತ್ತಪ್ಪ ಅಂತಂದ್ರ, ಇವತ್ತೇನ ನಾವು ನರೇಂದ್ರ ಮೋದಿ ಅವ್ರನ್ನ, ದೇಶದ ಪ್ರಧಾನಮಂತ್ರಿ ಮತ್ತು ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪ ಅವ್ರನ್ನ ಈ ನಮ್ಮ ರಾಜ್ಯದ ದೇಶದ ಜನರಿಗೆ ಒಳ್ಳೇದು ಮಾಡ್ಲತ್ತಾರೆ. ಇವತ್ತು ನಾವೆಲ್ಲ ಸರ್ಕಾರನ ಮಾಡಿ ಆರಿಸಿ ಕಳಿಸುದು. ಅವ್ರು ಇವತ್ತು ಎಂತ ಕಾಯ್ದೆಗಳು ಅಂತಾರಪ್ಪ ಅಂತಂದ್ರ, ಇವತ್ತ ರೈತರನ್ನ ಆತ್ಮಹತ್ಯೆ ಹೆಚ್ಚಿನ ಪ್ರಮಾಣದಾಗ ಮಾಡ್ಕುವಂತ ಕಾಯ್ದೆಗಳು ಅಂತಾರತ್ತಾರು. ಇವತ್ತ APMC ಕಾಯ್ದೆ ತಿದ್ದುಪಡಿ ಮಾಡ್ರು, ಯಾಕಂದ್ರೆ ಅದನ್ನ ಖಾಸಗೀಕರಣ ಮಾಡ್ರಿ. ಇವತ್ತ ಸರ್ಕಾರ ಜವಾಬ್ದಾರಿ ಅಂಡರ್ಟೇಕ್ ಆಗಿತ್ತು. ಅಲ್ಲಿ APMC ಅನ್ನು ಸುಧಾರಣೆ ಮಾಡ್ಲಿಕ್ಕೆ ನಾವು ಹೋಗಿ ಹೋರಾಟ ಮಾಡಿ ಕೇಳಿ ಸುಧಾರಣೆ ಮಾಡಬಹುದಾಗಿತ್ತು. ಆದ್ರೂ ಅದನ್ನು ಒಂದು ಖಾಸಗಿ ಕಂಪನಿಗೆ ನೇಮಿಸುವಂತ ಇವತ್ತು ನರೇಂದ್ರ ಮೋದಿ ಅವರು ಮಾಡ್ರು. ಅದೇ ರೀತಿಯಾಗಿ ಇವತ್ತು ಬೀಜಗಳನ್ನ ಬಹುರಾಷ್ಟ್ರ ಕಂಪನಿ ಬೀಜಗಳು ಅಂತಂದ್ರೆ ನಮ್ಮಲ್ಲಿ ಅವರು ಬೀಜ ಕೊಟ್ಟಿರ್ತಕ್ಕಂತ ಬೀಜನ ಬೆಳಿಬೇಕು, ನಮ್ಮ ಮೂಲ ಬೀಜನ್ನ ಹಾಳಾಗಿ ಹೋಗ್ಬೇಕು.
ಅದೇ ರೀತಿಯಾಗಿ ವಿದ್ಯುತ್ ಖಾಸಗೀಕರಣ, ಇವತ್ತ ನಮಗೆ ಎಷ್ಟೋ ವರ್ಷ ಕರೆಂಟನ್ನ ಇವತ್ತ ವಿದ್ಯುತ್ ಫ್ರೀಯಾಗಿ ಹೊಡಿತು, ಮತ್ತೊಂದು ಏನ್ ಅನ್ಯಾಯ ಆಕೈತಿ ಇವತ್ತು ಕೇಳ್ತು. ಆದ್ರೂ ಅದನ್ನು ಯಾವುದೋ ಒಬ್ಬ ಖಾಸಗಿ ಕಂಪನಿ ಕೊಡ್ತಕ್ಕಂಥದ್ದನ್ನ ಇವತ್ತ ಈ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮಾಡಿ. ಯಾಕಪ್ಪ ಅಂದ್ರೆ ಇವತ್ತ ಕೊರೋನಾ ಅಂತ ಒಂದು 3-4 ತಿಂಗಳ ಸಂದರ್ಭದಾಗ ನಾವೆಲ್ಲರೂ ರೈತರ ಈ ಕೊರೋನಾದಾಗ ನಾವೆಲ್ಲರೂ ಸತ್ತೋಕು, ನಾವೆಲ್ಲೂ ಬಂದು ಹೋರಾಟ ಮಾಡಂಗಿಲ್ಲ. ಇಂಥ ಸಂದರ್ಭದಾಗ ಇಂಥ ಕಾನೂನನ್ನು ಜಾರಿಗೆ ಮಾಡ್ಬೇಕಂತೇಳಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಈ ನರೇಂದ್ರ ಮೋದಿ ಅವರು ನಿರ್ಣಯ ತಗೊಂಡ್ರು. ಅದೇ ರೀತಿಯಾಗಿ ಹೊಸದಾಗಿ ಇವತ್ತು ಭೂ ಸ್ವಾಧೀನ ಕಾಯ್ದೆ ಅಂತೇಳಿ, ಭೂ ಸ್ವಾಧೀನ ಕಾಯ್ದೆ ಅಪ್ಪ ಅಂದ್ರ ಇವತ್ತು ಭೂಮಿ ಎಲ್ಲ ನಮ್ಮ ಸ್ವಾಧೀನದಾಗದಾವ. ನಮ್ದು ಇಷ್ಟು ಎಕರೆ ಜಮೀನ್ ಐತಪ್ಪ, ನಾವು 4 ಎಕರೆ ಐತು 5 ಎಕರೆ ಐತೆ ಅಂತ ಹೇಳುವಂತವ್ರದು. ಇವತ್ತ ರೈತರ ಇದ್ದವ್ರನ್ನ ಜಮೀನ್ ತಗೋಬೇಕು, ರೈತರ ಮಕ್ಕಳ ಜಮೀನ್ ತಗೋಬೇಕು ಅನ್ನುವಂಥದ್ದು ಇಲ್ಲಿವರೆಗೆ ಕಾನೂನು ಇತ್ತ. ಇವ್ರೇನು ಭೂ ಸ್ವಾಧೀನ ಕಾಯ್ದೆ ಇವತ್ತು ಸುಗ್ರೀವಾಜ್ಞೆ ಪ್ರಕಾರ ಜಾರಿಗೆ ತರತಾರೋ ಅದ್ರೊಳಗ ಯಾವ ಬೇಕಾದ ಭೂಮಿ ತಗೋಬಹುದು. ಅಮೆರಿಕಾದಾಗ ಬಂದ ಇಲ್ಲಿ ಘಟಪುರದಾಗ ಒಂದ್ 100 ಎಕರೆ ಬೇಕಪ್ಪ ಅಂದ್ರ ಅಲ್ಲೇ ಕೂತ ಆನ್ಲೈನ್ ಮೇಲೆ ಬುಕ್ ಮಾಡ್ರ ಇವತ್ ಬಗೆ ಇರ್ತೈತಿ. ನಾವ್ ಯಾವ ಕೋರ್ಟಿಗೆ ಹೋಗಂಗಿಲ್ಲ, ಏನೂ ಮಾಡೋಂಗಿಲ್ಲ, ಭೂಮಿನ ಕೊಟ್ಟು ಬಿಡುದ. ಅವ್ರ ಕೈಯಾಗ ನಾವು ಜೀತಾಳಾಗಿ ದುಡಿಯುವಂತ ಸಂದರ್ಭ ಆದೈತೆ. ಈ ರೀತಿ ಕಾನೂನು ತರತಾರ. ಇವತ್ತ ಸುಮಾರು ನಾವು 10 ಎಕರೆ 5 ಎಕರೆ ಇವತ್ತ ಅವಲಂಬನೆಯಾಗಿ ನಮ್ಮ ಹೊಲದಾಗ ನಾವೇನೋ ಇವತ್ತು ಬೆಳೆದಂತ ಬೆಳೆಗೆ ಬೆಲೆ ಇಲ್ಲ, ಇವ್ರಿಗೆ ಇದನ್ನ ಸರ್ಕಾರಕ್ಕೆ ಯೋಗ್ಯತೆ ಬೆಲೆ ಕೊಡುವಂತದಿಲ್ಲ. ಅದನ್ನ ಬಹುರಾಷ್ಟ್ರ ಕಂಪನಿಗಳಿಗೆ ತಮಗ ಲಾಭಕ್ಕಾಗಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗೆ ಸಾವಿರಾರು ಕೋಟಿ ರೂಪಾಯಿ ಇವತ್ತು ಬಂಡವಾಳ ಹಾಕೋರು ಅವ್ರು ನೂರಾರು ಕೋಟಿ ರೂಪಾಯಿ ಕಮಿಷನ್ ಕೊಡ್ತಾರ. ಅವರೆಲ್ಲ ಶ್ರೀಮಂತರಾಗಿ ನಮ್ಮಂತವ್ರ ಮೇಲೆ ಮರಣ ಶಾಸನನ್ನ ಭೂ ಸ್ವಾಧೀನ ಕಾಯ್ದೆಯನ್ನ ಇವತ್ತು ರಾಜ್ಯದ ಮುಖ್ಯಮಂತ್ರಿ ತರತಾನು. ಇದಕ್ಕಾಗಿ ಇಡೀ ರಾಜ್ಯವ್ಯಾಪಿ ಎಲ್ಲ ಚಿಂತಕರಿರ್ಬೋದು, ಎಲ್ಲ ಹೋರಾಟಗಾರರಿರ್ಬೋದು, ಈ ರಾಜ್ಯವ್ಯಾಪಿ ಇಡೀ ರಾಜ್ಯವ್ಯಾಪಿ ಇವತ್ತು ರಸ್ತೆ ತಡೆಯನ್ನು ಮಾಡತ್ತಾರೋ. ಇಡೀ ಕರ್ನಾಟಕ ತುಂಬಾ ಸಾಮೂಹಿಕ ನಾಯಕತ್ವ ಒಳಗ ರಾಜ್ಯ ತುಂಬಾ ಇವತ್ತ ನಮ್ಮಲ್ಲಿನ ಇವತ್ತು ಹೆದ್ದಾರಿ ಎರಡು ಕಡೆ ಹೆದ್ದಾರಿ ಬಂದ್ ಮಾಡ್ಯಾರು, ಯರಗಟ್ಟಿ ರಸ್ತೆ ಬಂದ್ ಮಾಡ್ಯಾರು, ಇಲ್ಲಿ ಗುರ್ಲಾಪುರ ಕ್ರಾಸ್ ಬಂದ್ ಮಾಡ್ಯಾರು, ಆಚೆ ಕಡೆ ಆರುಗರಿ ಕ್ರಾಸ್, ಹತ್ನಿ, ನಿಪ್ಪಾಣಿ ಇವೆಲ್ಲ ಹೆದ್ದಾರಿ ಬಂದ್ ಮಾಡಿ ಈ ಕಾಯ್ದೆ ಯಾವ ಕಾರಣಕ್ಕೂ ನಮ್ಮಲ್ಲಿ ಜಾರಿಗೆ ಬರೋಂಗಿಲ್ಲ, ಬಂದ್ರೆ ರಾಜ್ಯದ ಮುಖ್ಯಮಂತ್ರಿನ ಎಲ್ಲೂ ಅಡ್ಡಾಡಕ್ ಬಿಡಂಗಿಲ್ಲ ಅಂತ ಹೇಳಿ ಇವತ್ತ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ ಹೋರಾಟಗಳು ರಾಜ್ಯದಾಗ ಹೋರಾಟ ಮಾಡತ್ತಾರು. ಅದಕ್ಕೆ ನಾವೆಲ್ಲ ರೈತ ಅರ್ಥ ಮಾಡ್ಕೋಬೇಕಾಗೈತಿ. ಇವತ್ತು ನಮ್ಮ ಭಾಗದ ಎಲ್ಲ MLA, ಈ ರಾಜ್ಯದ MLA 220 40 24 MLA ಕಳಿಸಿದ ಆರಿಸಿ ಇವ್ರೇನ್ ದನ ಕಾಯತಾರಣ. ಇಂಥವಕ್ಕೆಲ್ಲ ಇವತ್ತ ಸೆಷನ್ದಾಗ ಅನುಕೂಲ ಮಾಡಕ್ಕಾಗಿ ಇವ್ರೆಲ್ಲ ಪ್ರೋತ್ಸಾಹ ಕೊಡತಾರಣ. ಇವತ್ತು MPಗಳೇನ್ ದನ ಕಾಯತಾರಣ. ಇವತ್ ನಾವು ಬೀದಿ ಒಳಗೆ ಇವ್ರು ಓಟ್ ಹಾಕಿ ಇಂಥ APMC ಕಾಯ್ದೆ ತರಬೇಡ್ರಿ, ಭೂ ಸ್ವಾಧೀನ ಕಾಯ್ದೆ ಮಾಡ್ಬೇಡ್ರಿ ಅಂತ ಇವತ್ತು ಹೇಳುವಂತದ ಅನ್ಯಾಯನ ಈ ರಾಜ್ಯ ಸರ್ಕಾರ ಮಾಡತೈತಿ. ಅದಕ್ಕ ನಾವ್ಯಾರು ಸುಮ್ಮನೆ ಇರಬಾರ್ದು. ನಿಮಗೆಲ್ಲ ರೈತ ಅಂತಂದ್ರೆ ಹೇಳ್ತೇನ್ರಿ, ನೀವ್ ಯಾರೋ ಬಿಜೆಪಿಗೆ JDS ನಾವು ಓಟ್ ಹಾಕಿದ್ವು, ಯಾರನ್ನೂ ಆರಿಸ್ತಂದು. ಆದ್ರೆ ಬರೀ ಒಂದದ್ ನಮ್ ತಗದಲ್ಲ, ನಮ್ ಮ್ಯಾಲ ಏನ್ ಅನ್ಯಾಯ ಸರ್ಕಾರ ಮಾಡತೈತಿ ನಾವೆಲ್ಲರೂ ತಿಳ್ಕೊಬೇಕಾಗೈತಿ.
ಇವತ್ತು ಭೂಸ್ವಾಧೀನ ಕಾಯ್ದೆ ಜಾರಿಗೆ ಬತ್ತಪ್ಪ ಅಂದ್ರ ಯಾವ ಒಬ್ಬ ಮುಂಬೈದಾಗ ಬಂದಿಲ್ಲ 100 ಎಕರೆ ಜಮೀನನ್ನ ತಗೊಂಡ್ ಬಿಡ್ತಾನ, ಕೊಟ್ಟ ಬಿಡ್ಬೇಕ. ಫ್ಯಾಕ್ಟ್ರಿ ಕಟ್ತಾನ ಬಗ್ಗೆ ನಿಂಗೆ ಉದ್ಯೋಗ ಕೊಡ್ತು ಅಂತೇಳಿ ನಾಳೆ ಕೊಡಂಗಿಲ್ಲ. ಇದ್ದವ್ರಿಗೆ ನಮಗ್ ಬದುಕುಲ್ಲ ಅಂತ ಇವತ್ತು ಬೆಳೆದಂತ ಬೆಳೆಗೆ ಬೆಲೆ ಇಲ್ಲ. ಇವತ್ತು ಕಬ್ಬಿನ ಬಾಕಿ 15 ದಿವಸ ಕೊಡ್ಬೇಕನ್ನೋ ಕಾನೂನು ಐತೆ, ಇನ್ನ ವರ್ಷ ಆತು ಬಾಕಿ ಕೊಟ್ಟಿಲ್ಲ. ಒಂದು ಜಿಲ್ಲಾಧಿಕಾರಿ ಕೇಳೋ ಶಕ್ತಿ ಇಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ಕೇಳೋ ಶಕ್ತಿ ಇಲ್ಲ. ಯಾಕಪ್ಪ ಅಂದ್ರ ಈ ಎಲ್ಲಾ ಫ್ಯಾಕ್ಟ್ರಿ ಮಾಲಕರೆಲ್ಲ ಮಂತ್ರಿಗಳು MLA ಹೋದರು, 5-5 ವರ್ಷ ಆದ್ರೂ ಬಾಕಿ ಕೊಟ್ರು ಕೇಳೋರಿಲ್ಲ. ಮತ್ ನಾವ್ ಅವ್ರಿಗೆ ಜೈವಾಗಲಿ ಜೈವಾಗಲಿ ಐತ್ರಿ. ಇದರಿಂದ ಅಂದಂದ ಇವತ್ ನಮ್ಮ ಒಕ್ಕಲ್ತನ, ನಮ್ಮ ಬಾಳೆ ಇವತ್ತು ಎಷ್ಟು ಕಷ್ಟಪಟ್ಟು ಇವತ್ತ ಮೆಕ್ಕೆಜೋಳಕ್ಕ 1850 ರೂಪಾಯಿ ಖರೀದಿ ಕೇಂದ್ರ ತೆಗಿತು ಅಂತ ಹೇಳ್ರು, 1750 ಅಂತ ಹೇಳ್ರು, ಎಲ್ಲದಕ್ಕೂ ರೇಟ್ ಹೆಚ್ಚಿರ. ಇಲ್ಲಿವರೆಗೆ ಒಂದು ಕಡೆ ಖರೀದಿ ಕೇಂದ್ರಗಳು ಪ್ರಾರಂಭ ಇಲ್ಲ. ಅದಾವನ ಯಾರು ಗೊಂಜಾಳ 1850 ರೂಪಾಯಿಗೆ ಮಾರಿ ಹೇಳ್ರಪ್ಪ, ಯಾರು ಮಾರೇನ್ರಿ ಯಾರ? ಮತ್ತಂಗಾರ ಸರ್ಕಾರ ಏನ್ ಘೋಷಣೆ ಮಾಡ್ತೈತಿ? ಇವ್ರನ್ನ ಯಾರು ಕೇಳವ್ರ? MLAಗಳಿಗೂ ಚಿಂತೆ ಇಲ್ಲ ಅವ್ರಿಗೆ. MLAಗಳಿಗೆ ಇಲೆಕ್ಷನ್ ಸಂಬಂಧ ಆರಿಸಿ ಬರ್ತಾರೋ ಹಿಂದ ಆರಿಸಿ ಎಲ್ಲರೂ MLAಗಳು ದುಡ್ಡು ಮಾಡ್ಕೋದು, ಮತ್ತೆ ಮುಂದಿನ ಸಲ ಹೆಂಗ ಆರಿಸಿ ಬರೋದು, ಇದನ್ನ ಬಿಟ್ರೆ ಅವ್ರಿಗೆ ಯಾವುದೋ ತರ ಚಿಂತಿಲ್ಲ. ಅದಕ್ಕ ಏನೋ ಒಂದು ಭೂ ಸ್ವಾಧೀನ ಕಾಯ್ದೆಯನ್ನ ಇವತ್ತ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪ ಸುಗ್ರೀವಾಜ್ಞೆ ಪ್ರಕಾರ, ಅದು ಸೆಷನ್ದಾಗಿರಲ್ದ ಸುಗ್ರೀವಾಜ್ಞೆ ಪ್ರಕಾರ ಜಾರಿಗೆ ತರುವಂತ ಕೆಲಸ ಮಾಡತಾನು. ನೂರಾರು ಕಂಪನಿಗಳನ್ನ ಇವತ್ತ ಸಾವಿರಾರು ಬೇರೆ ದೇಶ ಕಂಪನಿಗಳನ್ನ ಬೇರೆ ದೇಶದವ್ರಲ್ಲಿ ಕರೆಸಿ ನಮ್ಮಲ್ಲಿ ಭೂಮಿಯನ್ನ ಅವರಿಗೆ ಹಕ್ಕುವರ್ಣ ಮಾಡಿ ನಾವೆಲ್ಲ ಇವತ್ತು ಬೀದಿಗಿಳಿಯುವಂತ ಒಂದು ಮರಣ ಶಾಸನವನ್ನ ಈ ರಾಜ್ಯದ ಮುಖ್ಯಮಂತ್ರಿ ನೀಚ ರಾಜಕಾರಣಿ ಯಡಿಯೂರಪ್ಪ ಇವತ್ತ ತರತನು. ಇವತ್ತ ಅವಂಗೆ ನಮ್ಮ ಮೇಲೆ ಇವತ್ತ ಚುನಾವಣೆ ಸಂದರ್ಭ ಮುಖ್ಯಮಂತ್ರಿ ಆಗುತ್ನಾಗ ಇವತ್ತ ರೈತ ಸಂಘ ಟವಲ್ ಹಾಕಿ ಪ್ರಮಾಣ ಮಾಡಿ ಪ್ರಮಾಣ ರೈತರ ಮೇಲೆ ಪ್ರಮಾಣ ವಚನ ಮಾಡಿ ಗೊತ್ತೈತಿ. ಆದ್ರೂ ಇವತ್ತ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಇಂಥ ಒಂದು ರೈತರ ನಾವ ಇವತ್ತ ಈ ಭೂಮಿಯನ್ನು ಕೊಟ್ಟು ಹೋಗುವಂತ ಪರಿಸ್ಥಿತಿಯನ್ನು ಈ ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿ ತರ. ಇದಕ್ಕೆ ಯಾವ ಕಾಲಕ್ಕೂ ಈ ಕರ್ನಾಟಕ ರಾಜ್ಯ ರೈತ ಸಂಘ, ರಾಜ್ಯದ ಎಲ್ಲಾ ರೈತ ಹೋರಾಟಗಾರರು ಇದಕ್ಕೆ ಅವಕಾಶ ಕೊಡಂಗಿಲ್ಲ. ಇವತ್ತ ದಯವಿಟ್ಟು ಏನಾರ ಕಾನೂನು ಜಾರಿಗೆ ತಂದ್ರ ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಮತ್ತೆ MLAಗಳ, MPಗಳ, ಇವತ್ತ ಜಿಲ್ಲಾಡಳಿತ ಅಧಿಕಾರಿಗಳ ಇವತ್ತು ಎಲ್ಲಿ ಬಂದ್ರು ಅವ್ರನ್ನ ಕಾರ್ ಗಾಡಿಗೆ ಘೇರಾವ್ ಹಾಕಿ ಅವ್ರಿಗೆ ಪಾಠ ಕಲಿಸುವಂತದ ಈ ರೈತರು ಎಲ್ಲಾ ರೈತರು ನಾವು ಮಾಡ್ಬೇಕಾದ ನಮ್ ಕರ್ತವ್ಯ ಐತಿ. ತಾವೆಲ್ಲ ಅದನ್ನ ನಿರ್ಧಾರ ತಗೋಬೇಕು. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ನಿಮ್ ಪರವಾಗಿ ಇವತ್ತ ಹೋರಾಟ ಮಾಡೋದೈತಿ. ಇವತ್ತು ರಾಜ್ಯದಾಗಪ್ಪ ಅಂದ್ರ ಕರ್ನಾಟಕ ರಾಜ್ಯ ರೈತ ಸಂಘ. ಇವತ್ತು ವಿದ್ಯುತ್ ಸಮಸ್ಯೆ, ಕರೆಂಟ್ ಕಡಿಮೆ ಬಿದ್ರ ಹೋರಾಟ ಮಾಡೋದು ರೈತ ಸಂಘ. ಇವತ್ತು ನಿಮ್ಗೆ ಏನ್ರ ಸಾಲ ಮನ್ನಾ ಆಗ್ಬೇಕಂತ ಹೋರಾಟ ಮಾಡೋದು ರೈತ ಸಂಘ. ಇವತ್ತು ಯಾರ್ಯಾರು ಸಾಲಗಾರ ಆತ್ಮಹತ್ಯೆ ಮಾಡ್ಕೊಂಡ್ರ ಆ ಕುಟುಂಬಕ್ಕ ಇವತ್ತು ಪರಿಹಾರ ಕೊಡಿಸೋದು ರೈತ ಸಂಘ.
ಇವತ್ತು ಪ್ರತಿಯೊಂದು ಬೆಳೆದಂತ ಬೆಳೆಗೆ ವೈಜ್ಞಾನಿಕವಾದ ಬೆಲೆ ಕೊಡಬೇಕು. ಇವತ್ತು ರೈತರ ಬೀದಿ ಒಳಗೆ ಉಳಿಯತ್ತಾರ ಕೇಳೋದನ್ನ ರೈತ ಸಂಘ. ಈ ಪಕ್ಷದವರ ಏನು ಮಾಡತ್ತಿಲ್ಲ. ಇವರ ಬಂದಿರತಕ್ಕಂಥ ದುಡ್ಡನ್ನು ನಾವೇನ್ ಟ್ಯಾಕ್ಸ್ ಕಟ್ತೀವೋ ಅದನ್ನ ಹೆಂಗ ತಿನ್ನೋದಪ್ಪ, ಇಂತ ಕಾಯ್ದೆಗಳು ಅಂತಂದ ಈ ರೈತರನ್ನ ಹೆಂಗ ನಾಶ ಮಾಡ್ತಕ್ಕಂಥ ವಿಚಾರನ್ನ ಈ ಸರ್ಕಾರ ಮಾಡತತ್ತಿ. ಅದಕ್ಕ ಇವತ್ತೆಲ್ಲ ನಾವು ರೈತರ ಪ್ರತಿಯೊಬ್ಬರು ಒಕ್ಕಟ್ಟಾಗಬೇಕಾಗೈತಿ. ನಾವೆಲ್ಲ ಯುವಕರ ಇವತ್ತೆಲ್ಲ ಏನೇನೋ 108 ಚಟಕ್ಕೆ ಬಿದ್ದ ಯಾವ್ದಾವ್ದೋ ಪಕ್ಷಕ್ಕೆ ಬೆನ್ನತ್ತಿ ನಮ್ಮ ಭವಿಷ್ಯನ ಹಾಳು ಮಾಡ್ಕೋತು. ಈ ಸರ್ಕಾರ ನಮ್ಮ ಮೇಲೆ 108 ಕಾನೂನನ್ನು ತರತಾರೋ. ಅದಕ್ಕೆ ನಾವೆಲ್ಲ ರೈತರು ರೆಡಿಯಾಗಿ ಒಕ್ಕಟ್ಟಾಗಿ ಹೋರಾಟ ಮಾಡ್ಬೇಕಾಗೈತಿ. ಇವತ್ತ ನಾವೆಲ್ಲ ಸಾಂಕೇತಿಕವಾಗಿ 1 ಗಂಟೆನೋ 2 ಗಂಟೆ ರಸ್ತೆ ತಡೆ ಮಾಡತ್ತು. ಇನ್ನು ಕೆಲವೇ ದಿವಸನಾಗ ಏನಾರ ನಿರ್ಣಯ ಆಗ್ಲಿಲ್ಲಪ್ಪ ಅಂತಂದ್ರ ಇಡೀ 30 ಜಿಲ್ಲೆ ಮುಂದ ಜಿಲ್ಲಾಧಿಕಾರಿ ಕಚೇರಿ ಮುಂದ ಅಹೋರಾತ್ರಿಯನ್ನ ಧರಣಿ ಮಾಡ್ಬೇಕಂತ ಈಗಾಗಲೇ ನಮ್ಮ ರಾಜ್ಯದ ನಾಯಕರೆಲ್ಲ ನಾವು ಮಾತಾಡ್ಕೊಂಡಿವಿ. ದಯವಿಟ್ಟು ಎಲ್ಲಾ ರಾಜ್ಯದಾಗಿರ್ತಕ್ಕಂಥ ಎಲ್ಲ ರೈತ ಪರ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು, ಎಲ್ಲಾ ರೈತರು ನಾವು ಒಕ್ಕಟ್ಟಾಗಿ ಭೂ ಸ್ವಾಧೀನ ಕಾಯ್ದೆಯನ್ನ ಯಾವ ಕಾಲಕ್ಕೂ ನಮ್ಮಲ್ಲಿ ಇದನ್ನ ಕಾನೂನು ಜಾರಿಗೆ ಮಾಡೋಂಗಿಲ್ಲ ಅಂತೇಳಿ ನಾವು ಸಂಪೂರ್ಣವಾಗಿ ಒತ್ತಾಯನ್ನ ಮಾಡ್ಬೇಕಾಗೈತಿ. ಅದಕ್ಕ ತಾವೆಲ್ಲ ರೈತರು ಬದ್ಧ ಆಗ್ಬೇಕು. ಇವತ್ತ ನಾಳೆ ಈ ಸರ್ಕಾರ ನಮ್ಮ ಒಳ್ಳೇದಕ್ಕಾಗಿ ಸರ್ಕಾರ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಹಿಡ್ಕೊಂಡ, ಇವತ್ತು ಜಿಲ್ಲಾಧಿಕಾರಿ ಹಿಡ್ಕೊಂಡು MLA ಸುದೆ ಪಗಾರ ಸುದೆ ನೀವ ಕೊಡ್ತೀರಿ. ಇವತ್ತು ನಾವೆಲ್ಲರೂ ಬೀದಿ ಒಳಗುದು ಇಂಥ ಕೊರೋನಾ ಅಂತ ಒಂದ ಇವತ್ತು ಅನಾಹುತ ಹೇಳಿ ಇವತ್ತ ಪ್ರವಾಹ ಪೀಡಿತರು ಇವತ್ತಿನವರೆಗೂ ಬೀದಿ ಒಳಗದ. ಹೊಳ್ಳಿ ಮತ್ತೆ ಮಳಿ ಪ್ರಾರಂಭ ಆತು, ಪ್ರವಾಹ ಬರಾಕೈತ್. ಇವತ್ತಿನ ಗುಡಿ ಗೊಂಡಾರ್ದಾಗದಾರ ಅವರ ಮನಿಗಳಿಗಿನ ಸರಿಯಾಗಿ ಇನ್ನ ಸರ್ವೇನ ಆಗಿಲ್ಲ. ಅರ್ಧ ಮನಿ ಬಂದಾವ, ಅವ್ರಿಗೆ 1 ಲಕ್ಷ ಬಿಲ್ ಬಂದಾವ, ಮುಂದಿನ ಬಿಲ್ಲ ಬಂದಿಲ್ಲ. ಯಾರು ಕೇಳವ್ರ? MLA ಇವರೆಲ್ಲ MPಗಳ ಎಲ್ಲಾರು ಆರಾಮ್ ಐಶ್ ಆರಾಮ್ ಆಗಿದೆ, ಐಶ್ ಚಲೋ ಚಲೋ ಮನಿ ಕಟ್ಕೊಂಡಾರು, ಐಶ್ ಆರಾಮ್ ಅದಾರ. ನಾವು ಮಾತ್ರ ರೈತರು ಬೀದಿ ಒಳಗೆ ಹೋರಾಟ ಮಾಡ್ಕೋತ ನಮಗ್ ಮನಿ ಆಗಿಲ್ಲ, ಭೂ ಸ್ವಾಧೀನ ಕಾಯ್ದೆ ತರತಾರೋ, ಇಂಥ ಅನ್ಯಾಯ ಮಾಡತ್ತಾರೋ ಅಂತೇಳಿ ಹೇಳುವಂತ ಇವತ್ತು ನಾಚಿಕೆಡಿ ಸಂದರ್ಭ ಈ ಪ್ರಜಾಪ್ರಭುತ್ವವಾಗ ನಾವು ಮಾಡ್ಕೋತು. ಅದಕ್ಕ ಇದಕ್ಕೆಲ್ಲ ಪರಿಹಾರ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕುಮಾರಸ್ವಾಮಿ, ಯಡಿಯೂರಪ್ಪನಿಂದ ಆಗುದಿಲ್ಲ. ನಾವು ಮನೆಗೆ ಒಬ್ಬೊಬ್ಬರ ರೈತರ ಸ್ವಾಭಿಮಾನದಿಂದ ಹೊರಗೆ ಬಂದ ಏನ ಈ ವ್ಯವಸ್ಥೆ ಅನ್ಯಾಯ ಮಾಡತೈತಿ, ಈ ವ್ಯವಸ್ಥೆ ವಿರುದ್ಧ ನಾವೆಲ್ಲ ಹೋರಾಟ ಮಾಡ್ಬೇಕು. ಹೆಬ್ಬಡಿಗೌಡ್ರ ಪಗಾರ ನಾವು ಕೊಡ್ತು, MLA ನೀ ಅಡ್ಡಾಡಿ ಕೊಟ್ಟಿನ ಆಕೈತಿ, ಇಲ್ಲಿ ಕಾನೂನು ಜಾರಿಗೆ ಬಂದ್ರ ಅಂತ ಹೇಳುವಂತ ಕೆಲಸನ ನಾವೆಲ್ಲ ರೈತರು ಮಾಡ್ರ ಮಾತ್ರ ಸಾಧ್ಯ ಆಕೈತಿ. ಇವತ್ತ ನಮ್ಮ ಭಾಗದ ಜಿಲ್ಲಾ ಉಸ್ತುವಾರಿ ಅವರು ತಾವು ತಲೆಯಾಗಿಟ್ಟುಕೊಂಡ ಈ ಕಾನೂನನ್ನು ಜಾರಿಗೆ ತರಬಾರ್ದು. ಏನಾದ್ರು ಕಾನೂನು ಜಾರಿಗೆ ಬರ್ತಾರ, ಇವತ್ತು ನೀವು ಜಿಲ್ಲಾ ಉಸ್ತುವಾರಿ ಇರ್ರಿ, ಇವತ್ತ ಜಲಸಂಪನ್ಮೂಲ ಸಚಿವರು ಇರ್ರಿ, ಈ ರಾಜ್ಯದಾಗ ಯಾವ್ದೋ ಮಂತ್ರಿಗಳಿರ್ಲಿ, ತಾವೆಲ್ಲ ಎಲ್ಲೆಲ್ಲಿ ಅಡ್ಡಾಡ್ತೀರಿ, ನಿಮ್ಮ ಕಾರ್ ಗಾಡಿ ತರಿಬಿ. ಇವತ್ತು ನಿಮ್ಮ ಮ್ಯಾಲ ನಾವು ರೈತರು ಆಕ್ಷನ್ ಮಾಡುವಂತ ಸಂದರ್ಭ ತಾವ ತರಬಾರ್ದು. ಈ ಕಾನೂನು ಯಾವ ಕಾಲಕ್ಕೂ ಜಾರಿಗೆ ಬರಬಾರ್ದು. ಅದಕ್ಕ ಇವತ್ತ ಬಹಳಷ್ಟು ಪಾಪ ಇಲ್ಲಿವರೆಗೆ ನಮ್ಮ ಸಾರ್ವಜನಿಕರಿಗೆ ರಸ್ತೆಯನ್ನು ತಡೆ ಮಾಡಿದಕ್ಕೆ ತಾವು ಎಲ್ಲರಿಗೂ ತೊಂದರೆ ಆಗಿರ್ಬೇಕು. ತಾವು ದಯವಿಟ್ಟು ಕ್ಷಮಿಸ್ರಿ. ಇದು ನಮ್ಮ ವೈಯಕ್ತಿಕವಾಗಿ ನಾವು ಮಾಡತ್ತಿಲ್ಲ, ಇಡೀ ರೈತ ಕುಲ ಮತ್ತು ಈ ಜನರ ಹಿತಾಸಕ್ತಿ ಕಾಪಾಡೋ ಸಂಬಂಧ ನಾವು ಹೋರಾಟ ಮಾಡತ್ತು.
ಸುಧಾರಣಾ ಕಾಯ್ದೆ ಐತಲ್ಲ, ಅದ್ರ ಒಳಗ 79 A, B, C ಮತ್ತು 80 ಅನುಚ್ಛೇದಗಳನ್ನ ರದ್ದು ಮಾಡಿ 63ರ ಒಂದು ಅನುಚ್ಛೇದದ ಪ್ರಕಾರ ಅದಕ್ಕೆ ಹೊಸ ತಿದ್ದುಪಡಿಯನ್ನ ತಂದು ಈ ನಮ್ಮ ಎಲ್ಲ ಸಿಸ್ಟಮ್ ಅನ್ನ ಬದಲು ಮಾಡಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಇದರ ಎಫೆಕ್ಟ್ ಏನಾಕೈತಿ? ಈಗೆಲ್ಲ ನಮಗೆ ಅನಿಸ್ಬೋದು ಒಂದು ಕಾನೂನು ಪಾಸ್ ಆಕೈತಿ, ಈಗೇನು ಬಿಟ್ಟು ನಮಗೇನದು ಗೊತ್ತಾಗೋದಿಲ್ಲ ಅಂತೇಳಿ. ಆದ್ರ ಇನ್ನು ಮುಂದಿನ 3 ಅಥವಾ 4 ವರ್ಷದೊಳಗ ಈ ಕಾಯ್ದೆಯ ಪ್ರಭಾವ ಹೆಂಗಿರ್ತೈತಿ ಅನ್ನೋದ ಇನ್ನು 3-4 ವರ್ಷದಾಗ ಗೊತ್ತಾಕೈತಿ. ಅದಕ್ಕಾಗಿ ನಾವು ಎಲ್ಲಾ ರೈತರು ಈಗಿಂದನ ಎಚ್ಚೆತ್ತುಕೊಂಡ ಈ ಒಂದು ಮಸೂದೆಯನ್ನ ತಿದ್ದುಪಡಿ ಮಾಡಲೇಬಾರದು ಅಂತಕ್ಕಂಥ ಒಂದು ನಿರ್ಧಾರವನ್ನ ಒಂದು ಕಠಿಣ ನಿರ್ಣಯವನ್ನ ನಾವು ಕೈಗೊಳ್ಳಬೇಕಾದಂತ ಒಂದು ಪರಿಸ್ಥಿತಿ ಅದ. ಇವತ್ತು ನಾವು ಸುಮ್ ಕೂತಿದ್ದೆ ಆದ್ರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕಾಂಟ್ರಾಕ್ಟ್ ಬೇಸ್ ಫಾರ್ಮಿಂಗ್ ಅಂತಕ್ಕಂಥ ಒಂದು ವ್ಯವಸ್ಥೆ ಬರ್ತಾ ಇದೆ.
مولاي صل.
ಕಾಂಟ್ರಾಕ್ಟ್ ಬೇಸ್ ಫಾರ್ಮಿಂಗ್ ಅಂತ ಹೇಳಿದ್ರೆ ಯಾವ ಒಬ್ಬ ಬಾಂಬೆದಲ್ಲಿ ಇರ್ತಕ್ಕಂಥವನು, ಹೈದರಾಬಾದಲ್ಲಿ ಇರ್ತಕ್ಕಂಥ ಒಬ್ಬ ದುಡ್ಡು ಇರ್ತಕ್ಕಂಥ ವ್ಯಕ್ತಿ ಬಂದು ನಿಮ್ಮ ಬಾಜುಕನ ಒಂದು 10 ಎಕರೆ ಖರೀದಿ ಮಾಡ್ತಾನ, ಬೇಕಾದ್ರೆ ಒಂದು 50 ವರ್ಷ ನನಗೆ ಲೀಸ್ ಕೊಡ್ರಿ ಅಂತೇಳಿ ತಗೋತಾನ. ಅವಾಗ ತಗೊಂಡ್ ಕೆಲಸ ಅವೇನ್ ಮಾಡ್ತಾನಪ್ಪ ಅಂತಂದ್ರೆ ಯಾವ್ದಾರ ಒಂದ ಈಗ ನಾವು ವಿದೇಶದೊಳಗೆ ನೋಡಿದೆವು, ಇಬ್ಬರ ಕೂಡ್ಕೊಂಡ್ ಕೆಲಸ 200-300 ಆಕಳ ಸಾಕ್ತಾರಂತೇಳಿ, ಮುಂದ ಇಬ್ಬರ ಕೂಡಿ ಕೆಲಸ ಒಂದು ಫ್ಯಾಕ್ಟ್ರಿ ನಡೆಸ್ತಾರಂತೇಳಿ ಅಂತ ವ್ಯವಸ್ಥೆನ ಅವ ಇಲ್ಲಿ ತಂದಿಡ್ತಾನ. ಅವ ತಂದಿಟ್ಟ ಮ್ಯಾಗ ಗೊತ್ತಾ 50 ಮಂದಿ 50 ಎಕರೆ ಏನು ಭೂಮಿ ಕೊಟ್ಟಿರ್ತಾರಲ್ಲ 50 ವರ್ಷ, ಆ ಮನ್ಯಾಗ ಇರ್ತಕ್ಕಂಥ ಸಣ್ಣ ಸಣ್ಣ ರೈತರು ಎಲ್ಲಿ ಹೋಗ್ಬೇಕು? ಅವ ಅಷ್ಟೇ ಮಾಡಂಗಿಲ್ಲ, ಅವ ಮತ್ತೆ ಇನ್ನು 50 ಎಕರೆ ಬೇಕಾತಪ್ಪ ಅಂತಂದ್ರ ಅಲ್ಲೇ ಲೊಕೇಶನ್ ಹಾಕ್ತಾನ ನಾವು. ಅಲ್ಲಿ ಯಾರ ರೈತರು ನಾವು ಹೊಲ ಕೊಡೋದಿಲ್ಲ ಅಂದ್ರು ಸದ್ಯಕ್ಕ ಆ ಲೊಕೇಶನ್ ಹಾಕಿ ಸರ್ಕಾರ ಕಳಿಸಿದಪ್ಪ ಅಂತಂದ್ರ ಸರ್ಕಾರ ಏನ್ ಮಾಡ್ತೈತೆ, ಅವಂಗ ಒತ್ತಾಯ ಪೂರ್ವಕವಾಗಿ ಮತ್ತ ಅವಂಗ.
ಸಭೆಯಲ್ಲಿ ಏನು ವಿಷಯ ಇದೆ ಅಂತಕ್ಕಂಥದ್ದು. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಭೂ ಸುಧಾರಣಾ ಕಾಯ್ದೆ ಮಸೂದೆಯನ್ನ ತಿದ್ದುಪಡಿ ಮಾಡುವುದರ ವಿರುದ್ಧವಾಗಿ ದಿನಾಂಕ 20-6-2020ರ ಶನಿವಾರದಂದು ಬೆಳಗಿನ ಜಾವ ಗೋಕಾಕ್ ತಾಲೂಕಿನ ಘಟಪ್ರಭಾ ಮುಖ್ಯ ರಸ್ತೆ ವೃತ್ತ ಹೆದ್ದಾರಿ ಮತ್ತು ರಸ್ತೆ ಮತ್ತು ತಡೆ ಚಳವಳಿ ಬಗ್ಗೆ ವಿಷಯ ಏನಪ್ಪಾ ಅಂತಂದ್ರೆ, ಕರ್ನಾಟಕ ಸರ್ಕಾರವು 1961ರ ಭೂ ಸುಧಾರಣಾ ಕಾಯ್ದೆಯ 79 ABC ಮತ್ತು 80ನೇ ಕಲಂಗಳನ್ನು ಪೂರ್ವಾನ್ವಯವಾಗುವಂತೆ ರದ್ದುಪಡಿಸಿ ಹಾಗೂ 63ನೇ ಕಲಂಗೆ ತಿದ್ದುಪಡಿ ತಂದಿದೆ. ಈ ಒಂದು ತಿದ್ದುಪಡಿಯನ್ನ ಕೈ ಬಿಡಬೇಕು, ಮೊದಲಿರ್ತಕ್ಕಂಥ ವ್ಯವಸ್ಥೆಯನ್ನೇ ಮುಂದುವರಿಬೇಕು. ಈ ಕಾಯ್ದೆಯಿಂದ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಬಹಳ ಒಂದು ಕಷ್ಟ ಆಗುವ ಕಾರಣಕ್ಕಾಗಿ ಈ ಕಾಯ್ದೆಯನ್ನ ರದ್ದುಪಡಿಸಬೇಕಂತೇಳಿ ನಮ್ಮ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಹೋರಾಟಗಾರರು ಸೇರಿಕೊಂಡು ಇವತ್ತು ಘಟಪ್ರಭಾ ಒಂದು ವೃತ್ತವನ್ನ ಬಂದ್ ಮಾಡಿ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಮತ್ತು ವಿಧಾನಸಭೆ ಬೆಂಗಳೂರು ಇವರಿಗೆ ಕಳಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಂಡು ಈ ಒಂದು ಮನವಿಯನ್ನ ತಮಗೆ ಹಸ್ತಾಂತರಿಸ್ತೇವೆ.
ಹಲೋ ಹಲೋ. ಇವತ್ತು ನೀವು ಮಾಡಿಕೊಂಡಂಥ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅರ್ಪಿಸಲಾಗುವುದು ನಿಮ್ಮ ಮನವಿಯನ್ನು. ಎಲ್ಲರಿಗೂ ಇದನ್ನು ಮನವಿ ಕೊಟ್ಟವರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸಬೇಕಾಗಿ ವಿನಂತಿ.